ಬಂದಿದ್ರೆ ಮಧು ಆವಾಗಲೇ ಗೆದ್ದು ನಿಮ್ಮ ಮುಂದೆ ಸಂಸದರಾಗಿ ಬಂದ್ಬಿಡ್ತಾ ಇದ್ರು. ಆದರೂ ಪರವಾಗಿಲ್ಲ, 5 ತಿಂಗಳೇನು 5 ವರ್ಷ ಕೊಡೋಣ ಅನ್ನೋ ಯೋಚನೆ ನಿಮಗಿರ್ಬೋದು. ಕಳೆದ 10 ವರ್ಷಗಳಲ್ಲಿ ನಿಮ್ಮ ಸಂಸದರು ಏನು ಮಾಡಿದ್ದಾರೆ, ನೀವು ಆರಿಸಿ ಕಳಿಸಿದ್ರಲ್ಲ ಸಂಸದರು, ಅವ್ರು ಏನು ಮಾಡಿದ್ದಾರೆ ಅನ್ನೋದನ್ನು ನೀವುಗಳು ಯೋಚನೆ ಮಾಡಬೇಕು. ಯಾಕಂದರೆ 10 ವರ್ಷ ಸಂಸದರಾಗಿದ್ದರು, ಅದ್ರ ಹಿಂದೆ ನಮ್ಮ ತಂದೆಯವರಾಗಿದ್ದರು, ಅವ್ರೇನು ಮಾಡಿದ್ದಾರೆ ಕೆಲಸಗಳನ್ನು? ಉಚಿತ ವಿದ್ಯುತ್ ಶಕ್ತಿ ಇರ್ಬೋದು, ಅಕ್ಷಯ, ಆಶ್ರಯ, ಆರಾಧನಾ ಅಂತ ಕಾರ್ಯಕ್ರಮಗಳನ್ನ ನಮ್ಮ ತಂದೆ. ಆಮೇಲೆ ಬಂದವರು ಏನು ಮಾಡಿದ್ದಾರೆ ಅನ್ನೋದನ್ನು ಅವರ ಪಕ್ಷದವರು, BJP ಪಕ್ಷದವರು ಬಂದಾಗ ನೀವುಗಳೆಲ್ಲ ಕೇಳಬೇಕಾಗುತ್ತೆ ಅದನ್ನು. ಆಮೇಲೆ ಮಧು ಬಂಗಾರಪ್ಪನವ್ರು ಏನು ಕೆಲಸ ಮಾಡಿದ್ದಾರೆ ಅನ್ನೋದನ್ನು ನೀವು ಯೋಚನೆ ಮಾಡಿ. ಸೊರಬ ಜಿಲ್ಲೆಯಲ್ಲಿ ಏನು ಕೆಲಸಗಳಾಗಿದೆ, 80% ರಸ್ತೆಗಳ ಅಗಲೀಕರಣಕ್ಕೆ ಮತ್ತೆ ದುಡ್ಡು ತಂದಿದ್ದಾರೆ. ಜೊತೆಗೆ ಕುಮಾರಣ್ಣನವರು ಮಧು 2 ಸಾರಿ ಪಾದಯಾತ್ರೆ ಮಾಡಿ ಶಿವಮೊಗ್ಗದಲ್ಲಿ ಸಮಾರಂಭ ನಡೆದಾಗ ಈ ನೀರಾವರಿ ಯೋಜನೆಗಳ ಸಮಸ್ಯೆಗಳಿಗೆ ನಾನು ಪರಿಹಾರ ಕೊಡ್ತೀನಿ ಮುಖ್ಯಮಂತ್ರಿ ಆದಾಗ ಅಂತ ಹೇಳಿದರು. ಅದನ್ನು ಇವಾಗ ಕುಮಾರಣ್ಣನವರು ಅದರ ಪ್ರಕಾರ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕು ಮತ್ತು ಶಿಕಾರಿಪುರಕ್ಕೆ 482 ಕೋಟಿಯಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ ಮತ್ತು ಜೊತೆಗೆ 1600 ಕೋಟಿಯಷ್ಟು ಸಮಗ್ರ ಜಿಲ್ಲೆಯ ಶಿವಮೊಗ್ಗ ಜಿಲ್ಲೆಯ ಅಭಿವೃದ್ಧಿಗಾಗಿ ತಂದುಕೊಟ್ಟಿದ್ದಾರೆ. ನೀವು ಯೋಚನೆ ಮಾಡಿ ಮತ ಕೊಡಬೇಕು ಅನ್ನೋದನ್ನು ಅಷ್ಟೇ ನಾನು ನಿಮ್ಮ ಹತ್ರ ಕೇಳ್ತಾ ಇರೋದು. ಈಗ ಮಧು ಬಂಗಾರಪ್ಪ ಮೈತ್ರಿ ಪಕ್ಷಗಳಿಂದ ಒಮ್ಮತದ ಅಭ್ಯರ್ಥಿ. ಮೈತ್ರಿ ಪಕ್ಷಗಳು ಎಷ್ಟು ಚೆನ್ನಾಗಿ ಹೊಂದಾಣಿಕೆ ಮಾಡಿಕೊಂಡು ಎಲೆಕ್ಷನ್ನಲ್ಲಿ ನಿಮ್ಮ ಮುಂದೆ ಬಂದಿದೆ ಅನ್ನೋದು ನಿಮಗೆ ಗೊತ್ತಿದೆ. ಸಿದ್ದರಾಮಯ್ಯನವರ ಸರ್ಕಾರ 50,000 ರೂಪಾಯಿನ ಸೊಸೈಟಿ ಸಾಲ ಮನ್ನಾ ಮಾಡಿದರೆ, ನಮ್ಮ ಕುಮಾರಣ್ಣನವರ ಸರ್ಕಾರ 2 ಲಕ್ಷ ರೂಪಾಯಿ ರೈತರ ಸಾಲಗಳನ್ನ ಮನ್ನಾ ಮಾಡಿದೆ. ಜೊತೆಗೆ ಎಲ್ಲ ನಿಮ್ಮ ತೊಂದರೆಗಳಿಗೂ ಸ್ಪಂದಿಸುವ ಸರ್ಕಾರ ನಮ್ಮದು. ಮಧು ಬಂಗಾರಪ್ಪನವ್ರನ್ನ ನೀವು ಗೆಲ್ಲಿಸಿದ್ರೆ ಅವರು ನಿಮ್ಮ ಧ್ವನಿಯಾಗಿ ಅಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮಧು ಬಂಗಾರಪ್ಪನವರು ಬಂಗಾರಪ್ಪನವ್ರ ಪುತ್ರ ಅನ್ನೋದು ನಿಮಗೆ, ಬಂಗಾರಪ್ಪನವರ ಹಾದಿಯಲ್ಲೇ ಹೋಗ್ತಾ ಇದ್ದಾರೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಬಂಗಾರಪ್ಪನವ್ರು ಏನು ಕೆಲಸ ಮಾಡಿದ್ರೂ ಅದರಲ್ಲಿ ಜೊತೆಗಿದ್ದರು. ಬರಗಾಲದಲ್ಲಿ ಅಕ್ಕಿ ಕೊಟ್ಟಾಗ, ಬಿತ್ತನೆಯ ಬೀಜಗಳನ್ನ ಕೊಟ್ಟಾಗ ಜೊತೆಗಿದ್ದವರು ಮಧು ಬಂಗಾರಪ್ಪ. ಯಾವುದೇ ಕ್ಯಾನ್ಸರ್ ಇರಲಿ, ಹೃದಯದ ಆಪ್ರೇಷನ್ಗಳಿರಲಿ, ಹಲ್ಲು ಕಟ್ಟಿಸುವಾಗಿರಲಿ, ಕಣ್ಣುಗಳನ್ನು ಹಿರಿಯರಿಗೆ ಇಲ್ಲಿ ತೋರಿಸಿ ಆಪ್ರೇಷನ್ ಮಾಡಿದಾಗ ಎಲ್ಲದರಲ್ಲೂ ನಮ್ಮ ತಂದೆಯವ್ರ ಜೊತೆಗಿದ್ದವರು ಮಧು ಬಂಗಾರಪ್ಪ. ಇಂಥವ್ರನ್ನು ನೀವು ಉಳಿಸ್ಕೊಳ್ಬೇಕಾದದ್ದು ನಿಮ್ಮ ಕರ್ತವ್ಯ. ಸೊರಬ ನಮ್ಮ ಮನೆ, ನನ್ನ ತಮ್ಮನ ಮನೆ, ನಮ್ಮ ತಂದೆಯವರ ಮನೆ. ಇಲ್ಲೇ ನಮಗೆ ಕಡಿಮೆ ಓಟ್ ಬಂದರೆ ಹೆಂಗೆ? ಮಧು ಮೊದಲು ಸೋತಾಗ ಭಾಳ ಬೇಜಾರು ಮಾಡಿಕೊಂಡ್ರು. ಆದರೆ ನೀವು ಅದನ್ನು ಹೋದ ಎಲೆಕ್ಷನ್ನಲ್ಲಿ 2,000 ಮತಗಳ ಹೆಚ್ಚು ಕೊಟ್ಟು ನೀವು ಅವರನ್ನು ಇಲ್ಲಿ ಲೀಡ್ ಕೊಟ್ಟಿದ್ದೀರಾ. ಅದು ಈ ಸರಿ 20-25 ಸಾವಿರದಷ್ಟು ಆಗಬೇಕು ಅಂತೇಳಿ ನಾನು ನಿಮ್ಮಲ್ಲೆಲ್ಲ ಕೇಳ್ಕೊಳ್ತೇನೆ. ಮಧು ಬಂಗಾರಪ್ಪನವರ ಚಿಹ್ನೆ ತೆನೆ ಹೊತ್ತ ಮಹಿಳೆ, ಹಸ್ತದ ಚಿಹ್ನೆ ಈ ಸರಿ ಇರೋದಿಲ್ಲ. ಆದ್ದರಿಂದ ಮಧು ಬಂಗಾರಪ್ಪನವರದ್ದು 2ನೇ ಕ್ರಮ ಸಂಖ್ಯೆ, ಅವರ ಮುಂದೆ ಮಧು ಬಂಗಾರಪ್ಪನವರ ಭಾವಚಿತ್ರ ಇರುತ್ತೆ. ಅದಕ್ಕೆ ಹೆಚ್ಚಿನ ಮತಗಳನ್ನ ಕೊಟ್ಟು ಅವ್ರನ್ನ ಗೆಲ್ಲಿಸ್ಬೇಕು ಅಂತೇಳಿ ನಾನು ನಿಮ್ಮಲ್ಲೆಲ್ಲ ಕೇಳ್ಕೊಳ್ತೇನೆ. ನಮಸ್ಕಾರ.
ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ.